ಏ
ಕಾಸು ಕರಗ ಗಂಟ ಗಂಟ ಕೆಲ್ಸ ಕೆಡುವ ಗಂಟ.
ಇವನೇ ಕಾಲ್ ಮಾಡ್ದೆ.
ಹಲೋ ಪ್ರತಿ.
ಹಲೋ.
ನನಗೀಗ ಅರ್ಜೆಂಟಾಗಿ ಏನು ಮಾಡ್ತೀಯ ಗೊತ್ತಿಲ್ಲ, ನನಗೆ ನಿನ್ನ ನಾಯಿ ಬೇಕಪ್ಪ.
ಯಾಕ ನನ್ನ ನಾಯಿ?
ಏ, ನಮ್ಮ ಏರಿಯಾದ ಜನ ಸರಿ ಇಲ್ಲ ಕಣೋ, ನನಗೆ ತುಂಬಾ ಟಾರ್ಚರ್ ಇರ್ತಾರೆ. ಅವ್ರಿಗೆ ಬುದ್ಧಿ ಕಲ್ಸ ನಿನ್ನ ನಾಯಿ ಕೈಯಾಗ ಸಾಧ್ಯ.
ನೀನ್ ಬೇರೆ ನಾಯಿ ಬೇರೆಲ್ಲ?
ಹಾ, ಏನಂತೆ?
ಏನಿಲ್ಲಪ್ಪ, ನೀನ್ ಬೇರಲ್ಲ ನಾನ್ ಬೇರಲ್ಲ, ನನ್ನ ನಿನ್ನ ನಾಯಿ ಒಂದೇ. ತಗೊಂಡೋಗು, ಬಟ್ ಹೆಂಗ್ ತಗೊಂಡೋಗಿ ಹಂಗೆ ತಗೋಬೇಕು.
ಇವಾಗ ಬರ್ತಾ ಇದ್ದೀನಿ.
ಸರಿ. ಈ ನನ್ನ ಮಗ ನನ್ನ ನಾಯಿ ತಗೊಂಡೋಗಿ ವಾರದ ಮೇಲೆ ಆತು, ಇನ್ನಾದ್ರೂ ನಾಯಿ ಕೊಟ್ಟಿಲ್ಲ. ಯಪ್ಪ, ಏನ್ ಮಾಡೋದಪ್ಪ, ನನ್ನ ನಾಯಿ ಇಲ್ದಲ್ಲ ಕೈ ಕಾಲೇ ಆಡ್ತಿಲ್ಲ. ಯಾರ್ರೀ ಅದು? ಬಂದ್ ತಡ್ರಿ.
ಅದೆಷ್ಟು ಸರಿ ಫೋನ್ ಮಾಡ್ತೀಯೋ, ತಗ ನಿನ್ನ ನಾಯಿನ.
ಏ ಡುಗ್ಗ ಬಂದ ಡುಗ್ಗ ಬಂದ ಡುಗ್ಗ ಡುಗ್ಗ ಡುಗ್ಗ. ಸರಿ, ನೀನ್ ಅಲ್ಲಿರು, ಅವನ ಹತ್ರ ಮಾತಾಡ್ತೀನಿ. ಏ, ಒಂದ್ ವಾರ ಅಂತ ಹೇಳ್ಬಿಟ್ಟು 10 ದಿವಸ ಆದ್ಮೇಲೆ ತಗೊಂಬಂದಿಯಲ್ಲ,
ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಸಕ್ಸಸ್ ಆಯ್ತು.
ಅಂಥದ್ದೇನೋ ಕೆಲಸ ನಿನಗೆ?
ನಮ್ಮ ಮನೆ ಅಕ್ಕಪಕ್ಕದ ಜನ ದಿನ ಬೆಳಿಗ್ಗೆ ನನ್ನ ಮನೆ ಮುಂದೆ ಕರ್ಕೊಂಬಂದು ನಾಯಿ ಕಕ್ಕ ಮಾಡಿಸ್ತಿದ್ರು. ಇವಾಗ ನಿನ್ನ ನಾಯಿ ಕರ್ಕೊಂಡೋಗಿ ಎಲ್ಲರ ಮನೆ ಮುಂದೆ ಪ್ರಸಾದ ಇಕ್ಸ್ಕೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ಏನಾರ ಬರಲಿ, ಅವ್ರ ಮನೆಯೊಳಗೆ ಕರ್ಕೊಂಡೋಗಿ ಕಕ್ಕ ಮಾಡಿಸ್ಬಿಡ್ತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.